ಮಾರ್ಕೆಟ್ ಅಂತ ಎರಡು ಜನ ಇದ್ರು.
ಹ್ಞೂ
ಅವ್ರು ಬರೋದು ಇಲ್ಲೇ ಕೂತಿದ್ರು. ಅವ್ರು ಎಲ್ಲ ಕಡೆ ಕಮರ್ಷಿಯಲ್ಗೆ ಹೋಗೋರು. ಅವಾಗ ನಾವು ಪರಿಚಯ ಆಗಿದ್ದು, ನಾವು ರೆಗ್ಯುಲರ್ ಆಗಿ ಎಲ್ಲ ಕಡೆ ಹೋಗ್ತಿದ್ವಿ. ಈಗ ಏನಾಗ್ಬಿಟ್ಟೈತೆ, ಈಗ ಬೇರೆ ಹುಡುಗರುಗಳಲ್ವಾ, ಅವ್ರು ಫೋನ್ ಮಾಡಿ ನೆನ್ನೆನೂ ಹೇಳ್ದೆ, ನಾನು ಅವಾಗ ತುಮಕೂರಲ್ಲಿದ್ದೆ ನೆನ್ನೆ.
ಹ್ಞೂ.
ನಾನು ನನ್ನ ತಮ್ಮಂದು ಎಕ್ಸಾಮ್ ಇದಿತ್ತು, ಎಂಗೇಜ್ಮೆಂಟು, ತುರುವೇಕೆರೆಯಲ್ಲಿದ್ದೆ.
ಏ ಡಿಂಪು ಬ್ರೋ, ಅಲ್ಲಿ ನೋಡಿ.
ಹ್ಞೂ.
12:30ಗೆ ಬರ್ತೀನಿ ಅಂದ್ರು, 5:30ಗೆ ಬಂದವ್ರೆ.
ಏನ್ ಗುರು, ಹಾಕ್ಬಿಟ್ಟಲ್ಲ ಗುರು, ಸೈಡ್ಗೆ ಹೋಗ್ ಗುರು.
ಕಾಮಿಡಿ ಮಾಡೋ ಟೈಮ್ ಅಪ್ಪಾಜಿ.
ಹೌದಾ?
ನಾನು ಬಂದು ಚೆಕ್ ಮಾಡಿಬಿಡ್ತೀನಿ, ಬಂದ್ಬಿಡ್ತೀನಿ.
12:30ಗೆ ಬುಕ್ ಮಾಡಿದ್ರು, 5:30ಗೆ ಬಂದವ್ರೆ ನೆನ್ನೆ. ನಾವು ಕಾಯ್ಸೋದು ಬೇಜಾರಾಗ್ಬಿಡುತ್ತೆ. ಈಗ ನಮಗೇನಾಗುತ್ತೆ ಗೊತ್ತಾ ಬ್ರೋ, ನಾವು ನೋಡಿದ್ವಿ, ಅವ್ರು 8 ಗಂಟೆಗೆ ಬಂದಿಲ್ಲ.
ಹ್ಮ್. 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 ಹ್ಮ್.